ಬಸನಗೌಡ ಪಾಟೀಲ್ ಯತ್ನಾಳ್ ಪಕ್ಷದ ವಿರುದ್ಧ, ಬಿಎಸ್ವೈ ಫ್ಯಾಮಿಲಿ ವಿರುದ್ಧ ನೇರ ನೇರ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಇದೇ ವಿಚಾರವಾಗಿ ಯತ್ನಾಳ್ ಜನಪ್ರಿಯ ನಾಯಕರು, ಹಿಂದುತ್ವದ ಪ್ರತಿಪಾದಕರು, ಅವ್ರ ಮೇಲೆ ಜನರ ಪ್ರೀತಿ ಇದೆ, ಆದರೆ ಅವರಿಗೆ ಸ್ಥಾನ ಕೊಟ್ಟಿಲ್ಲ, ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನ ಕೊಡುವ ಕೊಡ್ತಾರೆ ಅನ್ನುವಂಥ ಭರವಸೆ ಇದೆ ಅಂತೇಳಿ ಧಾರವಾಡದಲ್ಲಿ ವಿಧಾನಸಭೆ ವಿಪಕ್ಷ ಉಪನಾಯಕ ಬೆಲ್ಲದ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಪಕ್ಷ ಉತ್ತಮ ಸ್ಥಾನ ಕೊಡುತ್ತೆ, ಅವರನ್ನ ಯಾರೂ ಕಡೆಗಣನೆ ಮಾಡ್ತಾ ಇಲ್ಲ ಅಂತೇಳಿ ಇದೇ ವೇಳೆ ತಿಳಿಸಿದ್ರು.
ಯತ್ನಾಳ್ ಅವ್ರು ನೋಡ್ರಿ, ಅವರು ಒಬ್ಬ ದೊಡ್ಡ ನಾಯಕರು, ಆಮೇಲೆ ಅತ್ಯಂತ ಜನಪ್ರಿಯ ನಾಯಕರು, ನಮ್ಮ ಹಿಂದುತ್ವದ ದೊಡ್ಡ ಪ್ರತಿಪಾದಕರು. ಅವ್ರ ಬಗ್ಗೆ ಜನರು ಜನರಿಗೆ ಭಾಳ ಪ್ರೀತಿ ಐತಿ, ಜನರಿಗೆ ಅವ್ರ ಬಗ್ಗೆ ಸಾಕಷ್ಟು ಗೌರವ ಕೂಡ ಐತಿ. ಅವ್ರಿಗೆ ಅಪೇಕ್ಷೆ ಇದ್ದು ಒಂದು ಉತ್ತಮ ಸ್ಥಾನ ಕೊಡ್ಬೇಕಂತ ಪಕ್ಷ ಕೊಟ್ಟಿಲ್ಲ. ಆದರೂ ಕೂಡ <clears throat> ನನಗೆ ಭರವಸೆ ಐತಿ, ಬರಲಿರೋದ್ರಿಂದಲೇ ಪಕ್ಷ ಅದನ್ನು ಬೇರೆ ರೀತಿಯಿಂದ ಅದನ್ನು ಸರಿ ಮಾಡ್ತೈತೆ ಅಂತ ಹೇಳಿ. ಸೊ ನನಗೆ ಭರವಸೆ ಐತಿ, ಸ ಯತ್ನಾಳ್ ಅವರ ವಿಚಾರಗಳೇನದಾವೆ, ವಿಷಯಗಳೇನದಾವೆ, ಅದನ್ನು ಪಕ್ಷದ ಫೋರಮ್ದಲ್ಲಿ ಅದನ್ನು ಡಿಸ್ಕಷನ್ ಮಾಡಿ ಅದಕ್ಕೊಂದು ಸೂಕ್ತ ಪರಿಹಾರ ಸಿಗ್ತೈತಿ. ಮತ್ತು ಯತ್ನಾಳ್ ಅಂತ ದೊಡ್ಡ ನಾಯಕರಿಗೆ ಪಕ್ಷ ಉತ್ತಮ ಸ್ಥಾನಮಾನ ಕೊಡ್ತೈತಿ. ಅವ್ರಿಗೆ ಯಾರನ್ನೂ ಕಡೆಗಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅವ್ರಿಗೆ ಉತ್ತಮ ಸ್ಥಾನ ಪಕ್ಷ ಕೊಟ್ಟ ಕೊಡ್ತೈತಿ. ಯತ್ನಾಳ್ ಅವ್ರು ನೋಡ್ರಿ, ಅವರು ಒಬ್ಬ ದೊಡ್ಡ ನಾಯಕರು, ಆಮೇಲೆ ಅತ್ಯಂತ ಜನಪ್ರಿಯ ನಾಯಕರು, ನಮ್ಮ ಹಿಂದುತ್ವದ ದೊಡ್ಡ ಪ್ರತಿಪಾದಕರು. ಅವ್ರ ಬಗ್ಗೆ ಜನರು ಜನರಿಗೆ ಭಾಳ ಪ್ರೀತಿ ಐತಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.